ನಮ್ಮ ಆರೋಗ್ಯಕ್ಕೆ ಯಾವ ಹಣ್ಣು ಉತ್ತಮ, ಯಾವ ಹಣ್ಣು ತಿಂದರೆ ವಿಟಮಿನ್ ಲಭ್ಯವಾಗುತ್ತದೆ ಎಂಬ ಸಣ್ಣ ಮಾಹಿತಿ ನಿಮಗಾಗಿ. ಸಾಮಾನ್ಯವಾಗಿ ನಮಗೆ ಮಾರ್ಕೆಟ್ನಲ್ಲಿ ಸೀಸನ್ ಮೇಲೆ, ಅಂದರೆ ಚಳಿ, ಮಳೆ, ಬೇಸಿಗೆ ಹೀಗೆ ಕಾಲಕ್ಕೆ ತಕ್ಕಂತೆ ಹಣ್ಣುಗಳು ಲಭ್ಯವಾಗುತ್ತವೆ. ಮಳೆಗಾಲದಲ್ಲಿ ಸೀಬೆ ಮತ್ತು ಡ್ರ್ಯಾಗನ್ ಡಿಮ್ಯಾಂಡ್ ಇದೆ. ಇವೆರಡರಲ್ಲಿ ಬೆಲೆಯ ವ್ಯತ್ಯಾಸ ಹೊರತಾಗಿ ಅವು ಒದಗಿಸುವ ಪೋಷಕಾಂಶಗಳು, ಜೀವಸತ್ವಗಳು ಮತ್ತು ಆರೋಗ್ಯ ಪ್ರಯೋಜನಗಳ ಆಧಾರದ ಮೇಲೆ ನಾವು ಲೆಕ್ಕ ಹಾಕುತ್ತೇವೆ ಮತ್ತು ನಿರ್ಧರಿಸುತ್ತೇವೆ. ಸೀಬೆ ಮತ್ತು ಡ್ರ್ಯಾಗನ್ ಹಣ್ಣಿನ ನಡುವೆ ಯಾವುದು ಉತ್ತಮ ಎಂದು ನೋಡುವುದಾದರೆ, ನಮ್ಮ ಮನೆಗಳಲ್ಲಿ ಧಾರಾಳವಾಗಿ ಸಿಗುವ ಸೀಬೆಗೆ ಹೋಲಿಸಿದರೆ ಮಾರುಕಟ್ಟೆಯಲ್ಲಿ ಸಿಗುವ ಡ್ರ್ಯಾಗನ್ ಫ್ರೂಟ್ನ ರುಚಿ ಬಹುತೇಕ ಒಂದೇ. ಆದರೆ ಎರಡು ಹಣ್ಣುಗಳನ್ನು ಹೋಲಿಸಿದಾಗ ಸೀಬೆ ಅಗ್ಗವಾಗಿದೆ. ಒಂದು ಡ್ರ್ಯಾಗನ್ ಫ್ರೂಟ್ ಖರೀದಿಸುವ ಬದಲು ನೀವು ಒಂದು ಕಿಲೋ ಸೀಬೆ ಖರೀದಿಸಬಹುದು. ಜೀವಸತ್ವಗಳು, ಖನಿಜಾಂಶಗಳು, ಕ್ಯಾಲೋರಿಗಳು ಮತ್ತು ಇತರ ಪ್ರಯೋಜನಗಳ ವಿಷಯದಲ್ಲಿ ಈ ಎರಡೂ ಹಣ್ಣುಗಳು ಹೋಲಿಸಿದಾಗ ವಿಜೇತರು ಯಾರು ಎಂದು ನಿಮಗೆ ತಿಳಿಯುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಸೀಬೆಹಣ್ಣು ಕ್ಯಾನ್ಸರ್ ನಿರೋಧಕ ಹಾಗೂ ಅತಿಸಾರ ನಿವಾರಕವಾಗಿ ಕೆಲಸ ಮಾಡುತ್ತದೆ. ಮಲಬದ್ಧತೆ ಪೀಡಿತರಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಸೀಬೆಹಣ್ಣು ಭೇದಿಯಿಂದ ಬಳಲುತ್ತಿರುವ ಜನರಿಗೆ ಒಳ್ಳೆಯದು. ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ ಮತ್ತು ಕೆಮ್ಮನ್ನು ಗುಣಪಡಿಸುತ್ತದೆ. ದೃಷ್ಟಿ ಸುಧಾರಿಸಲು ಸಹಾಯ ಮಾಡುತ್ತದೆ. ಆರೋಗ್ಯಕರ ಕೊಲೆಸ್ಟ್ರಾಲ್ ಮಟ್ಟಗಳ ಜೊತೆಗೆ ಶೀತ ಔಷಧವಾಗಿ ಕಾರ್ಯನಿರ್ವಹಿಸುತ್ತದೆ. ವಯಸ್ಸಾದ ವಿರೋಧಿ ಪ್ರಯೋಜನಗಳ ಜೊತೆಗೆ ತ್ವಚೆಯನ್ನು ಕಾಂತಿಯುತವಾಗಿರಿಸುತ್ತದೆ. ಚರ್ಮದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಇದು ತುಂಬ ಉಪಯುಕ್ತವಾಗಿದೆ. ಕೂದಲು ಉದುರುವುದನ್ನು ತಡೆಯಲು ಸಹಾಯ ಮಾಡುತ್ತದೆ. ಉಸಿರಾಟದ ತೊಂದರೆಯನ್ನು ನಿವಾರಿಸುತ್ತದೆ. ಕೆಮ್ಮು, ಸ್ರವಿಸುವ ಮೂಗು, ಸೀನುವಿಕೆ, ಬಾಯಿ, ನಾಲಿಗೆ ಅಥವಾ ತುಟಿಗಳ ಊತ, ಗೊರಕೆ ಸಮಸ್ಯೆ ಇರುವವರಿಗೆ ಸೀಬೆಹಣ್ಣು ಒಳ್ಳೆಯದು. ಇನ್ನು ಡ್ರ್ಯಾಗನ್ ಉತ್ಕರ್ಷಣ ನಿರೋಧಕ, ವಯಸ್ಸಾದ ವಿರೋಧಿ, ಕೊಲೆಸ್ಟ್ರಾಲ್ ಅನ್ನು ನಿಯಂತ್ರಿಸುತ್ತದೆ ಮತ್ತು ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ಸಂಧಿವಾತವನ್ನು ನಿಗ್ರಹಿಸುತ್ತದೆ, ಸನ್ಬರ್ನ್ ಅನ್ನು ಗುಣಪಡಿಸುತ್ತದೆ ಮತ್ತು ನೂರು ಗ್ರಾಂಗೆ ಕಾರ್ಬೋಹೈಡ್ರೇಟ್ಗಳ ಶೇಕಡವಾರು ಪ್ರಮಾಣವನ್ನು ತಡೆಯುತ್ತದೆ. ಡ್ರ್ಯಾಗನ್ನಲ್ಲಿ ನೂರು ಗ್ರಾಂ ಫೈಬರ್ ಇದ್ದರೆ ಸೀಬೆಯಲ್ಲಿ ಐದು ಪಾಯಿಂಟ್ ನಲವತ್ತು ಗ್ರಾಂ, ಡ್ರ್ಯಾಗನ್ ಫ್ರೂಟ್ನಲ್ಲಿ ಒಂದು ಗ್ರಾಂ, ಸೀಬೆಯಲ್ಲಿ ಎಂಟು ಪಾಯಿಂಟ್ ತೊಂಬತ್ತು ಗ್ರಾಂ ಸಕ್ಕರೆ ಇರುತ್ತದೆ. ಇನ್ನು ಪ್ರೋಟೀನ್ ಶೇಕಡವಾರು ನೋಡುವುದಾದರೆ ಸೀಬೆ ಎರಡು ಪಾಯಿಂಟ್ ಐವತ್ತು ಗ್ರಾಂ, ಡ್ರ್ಯಾಗನ್ ಹಣ್ಣು ಎರಡು ಗ್ರಾಂ ಇದ್ದರೆ ಡ್ರ್ಯಾಗನ್ನಲ್ಲಿ ನೂರು ಗ್ರಾಂನಲ್ಲಿ ಕ್ಯಾಲ್ಸಿಯಂ, ಸೀಬೆಯಲ್ಲಿ ಹದಿನೆಂಟು ಮಿಲಿಗ್ರಾಂ, ನೂರು ಗ್ರಾಂನಲ್ಲಿ ಮೆಗ್ನೀಷಿಯಂ ಇರುತ್ತದೆ. ಡ್ರ್ಯಾಗನ್ನಲ್ಲಿ vitamin B six, vitamin B nine, E ಮತ್ತು ಕೆ ಹೆಚ್ಚಿನ ಪ್ರಮಾಣದಲ್ಲಿವೆ.
ಹಣ್ಣಿನಲ್ಲಿರುವ ಖನಿಜಗಳು ಮತ್ತು ಪೊಟ್ಯಾಸಿಯಂನ ಶೇಕಡಾವಾರು ಪ್ರಮಾಣ ನಾನೂರ ಹದಿನೇಳು ಮಿಲಿಗ್ರಾಂ. ಅಂದರೆ ಡ್ರ್ಯಾಗನ್ ಫ್ರೂಟ್ನಲ್ಲಿ ಆ ಸಂಖ್ಯೆ ಶೂನ್ಯವಾಗಿರುತ್ತದೆ. ಒಟ್ಟಾರೆ ಡ್ರ್ಯಾಗನ್ಗಿಂತ ಸೀಬೆ ಹಣ್ಣಿನಲ್ಲಿ ಉತ್ತಮ ಪೋಷಕಾಂಶಗಳು ಇರುವುದರ ಜೊತೆಗೆ ಮಾರ್ಕೆಟ್ನಲ್ಲಿ ಕೂಡ ಅಗ್ಗವಾಗಿ ಲಭ್ಯವಾಗುತ್ತದೆ.
Mendu news network, ಸತ್ಯದ ಕನ್ನಡಿ.